ನನ್ನ ನೆನಪ ಬಂದಾರ ಫೋನ ಹಚ್ಚ ಮನಸಾರ, ಗೆತಿ ಬ್ಯಾಸರ ಮುಗ್ಧ ಹುಡುಗನ.
Hello, hi friends, welcome to my YouTube channel. Friends, ನೀವು ನೋಡ್ತಾರೆ SB edit Yampad YouTube ಚಾನಲನ್ನು. ಫ್ರೆಂಡ್ಸ್, ನೀವು ಸ್ಟಾರ್ಟಿಂಗಲ್ಲಿ ವೀಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ ಹೊಸ ನೋಡ್ತಾರೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಕ್ಕೆ ಇಷ್ಟಪಟ್ಟ ಮ್ಯಾಟರ್ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಇಷ್ಟ ಮಾಡ್ಕೊಳ್ಳಿ. ಸೀದಾ ಅಲರ್ಟ್ ಮಿಷನ್ಗೆ ಇನ್ಸ್ಟಾಲ್ ಆಗುತ್ತೆ. ಫ್ರೆಂಡ್ಸ್, ನೀವು ಅಲರ್ಟ್ ಮಿಷನಲ್ಲಿ ಯಾವ ಥರ ನಿಮ್ಮ ಫೋಟೋ ಚೇಂಜ್ ಮಾಡ್ಕೊಳ್ಳೋದು ಅಂತ ನಾನು ಇದರಲ್ಲಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ಸೊ ಕಟ್ ಮಾಡದೆ 5 ಮಿನಿಟ್ ನೋಡಿ. ಫ್ರೆಂಡ್ಸ್, ನೀವು ಮೊದಲಾಗಿ ಅಲರ್ಟ್ ಮಿಷನ್ ಓಪನ್ ಮಾಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಸೌಂಡು ಮ್ಯೂಟಲ್ಲಿ ಇಕ್ಕಿರ್ತೀನಿ. ಫ್ರೆಂಡ್ಸ್, ಸೌಂಡ್ ನೀವು ಫುಲ್ ಸಾಂಗಲ್ಲಿ ಕೇಳಬೇಕಂದ್ರೆ ನಾನು ಮೊದಲಾಗಿ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಸೆಂಡ್ ಮಾಡಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೋಡಿ ಇನ್ಸ್ಟಾಗ್ರಾಮ್ ಐಡಿನೂ. ಸೊ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ, ಸೀದಾ ಹೋಗುತ್ತೆ. ಓಕೆನಾ? ಇನ್ಸ್ಟಾಗ್ರಾಮ್ ಐಡಿಗೆ ಕರ್ಕೊಂಡು ಹೋಗುತ್ತೆ ನಿಮ್ಮನ್ನ. ಸೊ ಸ್ಟಾರ್ಟಿಂಗಲ್ಲಿ ಮೊದಲಾಗಿ ನೀವು ಅಲರ್ಟ್ ಮಿಷನ್ ಓಪನ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ನಾನು ನಿಮಗೆ ಕೈನ್ ಮಾಸ್ಟರ್ ಲೋಗೋ ಕೊಟ್ಟಿರ್ತೀನಿ. ಲೋಗೋ ತೆಗೆದು ನಿಮ್ಮ ಫೋಟೋ ಚೇಂಜ್ ಮಾಡೋದು. ಲೋಗೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಮೇಲೆ. ಸೊ ಅದೇ ಥರ ಮುಂದ್ಗಡೆ ಹೋಗಿ ಲೋಗೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ನಾನು ಸಿಂಪಲ್ ಒಂದು ಯಾವುದೋ ಒಂದು ಹಾಕೊಂಡು ಹೋಗಿರ್ತೀನಿ, ನಿಮ್ಮದು ಇಷ್ಟ ಯಾವುದಾಗುತ್ತೆ ಆ ಥರ ನಿಮ್ಮದು ಹಾಕೋಬೇಕಾಗುತ್ತೆ. ಓಕೆನಾ? ನಾನು ಸಿಂಪಲಾಗಿ ಹಾಕೊಂಡು ಹೋಗಿರ್ತಿರ್ತೀನಿ ನಂಗೆ ಇಷ್ಟ ಆದ ಫೋಟೋ. ಸೊ ನಿಮ್ಮ ಫೋಟೋ ಇದೇ ಥರ ಹಾಕೋಬೇಕಾಗುತ್ತೆ. ಫ್ರೆಂಡ್ಸ್, ಏನಿಲ್ಲ, ತುಂಬ ಈಸಿಯಾಗಿದೆ ಇಷ್ಟೇ. ಬೇರೆ ಫೋಟೋ ಮಾತ್ರ ನೀವು ಚೇಂಜ್ ಮಾಡ್ಕೋಬೋದು. ನಾನು ನಿಮಗೆ ಬೇರೆ Alight Motion logo, KineMaster logo ಕೊಟ್ಟಿರ್ತೀನಿ. ಫ್ರೆಂಡ್ಸ್, ಸ್ಟಾರ್ಟಿಂಗ್ ಯಾವ ಥರ ಬಂದಂತ ನೋಡೋಣ ಬನ್ನಿ.
ನನ್ನ ನೆನಪ ಬಂದಾರ ಫೋನ ಹಚ್ಚ ಮನಸ.
ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಆಗಿದೆ, ನಿಮಗೆ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ ಯಾವ ಥರ ಬಂದಿದೆ ಅಂತ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.